ಹಾಯ್ ಹಾಯ್, ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ನಿಮ್ಮದು ಶೆಡ್ ಮಾಡಿದ್ದೀರಲ್ವಾ, ಹಸು ಶೆಡ್ಡು ಹೆಂಗೆ ಮಾಡಿದ್ದೀರಕ್ಕ, ಯಾವ ಒಂದು ಎಕ್ಸ್ಪೆನ್ಸಿವ್ ಮಾಡಿದ್ದೀರಾ, ಎಷ್ಟು ದುಡ್ಡು ಖರ್ಚು ಮಾಡಿದ್ದೀರಾ ನಿಮ್ಮ ಶೆಡ್ ಶೆಡ್ಡಿಗೆ, ನಿಮ್ಮ ಶೆಡ್ ಹೆಂಗಿದೆ ಏನು ಅಂತ. ನೋಡಿ, ಇದೇ ನಮ್ಮ ಶೆಡ್ಡು, ನೀವು ನೋಡ್ತಿದ್ದೀರಲ್ವಾ? ಹ್ಞೂ, ಇದೇ ನಮ್ಮ ಶೆಡ್ಡು. ಉದ್ದ ಐವತ್ತಿದೆ, ಉದ್ದ ಐವತ್ತಿದೆ, ಅಗಲ ಹನ್ನೆರಡಿದೆ ಆಯಿತಾ. ನಾವು ಈ ಶೆಡ್ಡನ್ನ ತುಂಬ ಆಯಿತಾ ಚೀಪ್ ಆ್ಯಂಡ್ ಬೆಸ್ಟಾಗಿ ಮಾಡಿದ್ದೀವಿ. ಯಾಕೆ ಅನ್ನೋದನ್ನು ನಿಮ್ಗೆ ಹೇಳ್ಬಿಡ್ತೀವಿ, ಯಾಕೆ ಚೀಪ್ ಆ್ಯಂಡ್ ಬೆಸ್ಟಾಗಿ ಮಾಡಿದ್ದೀವಿ ಅಂತಂದರೆ, ನೋಡಿ, ಒಂದು ಹಸು ಫಾರ್ಮ್ ಮಾಡೋದು ಅನ್ನೋದು ಆಯಿತಾ, ಮಾಡಿಬಿಟ್ಟು ಅದ್ರ ಲಾಸನ್ನು ತಡ್ಕೊಳೋ ಶಕ್ತಿ ಎಲ್ಲರಿಗೂ ಇರಲ್ಲ ಆಯಿತಾ. ಯಾರಾದರೂ ಹಸು ಫಾರ್ಮ್ ಮಾಡಬೇಕು ಅಂತಿದ್ದವರು ಚೀಪ್ ಆ್ಯಂಡ್ ಬೆಸ್ಟಾಗೆ ಶೆಡ್ ಮಾಡಿ, ನಾಳೆ ದಿನ ನಿಮಗೆ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ಆಗೋ ನಷ್ಟ ಏನೂ ಇಲ್ಲ, ಆಗೋ ನಷ್ಟ ಏನೂ ಇಲ್ಲ. ಅದೇ ನೀವು ತುಂಬ ದೊಡ್ಡದಾಗಿ ಶೆಡ್ ಮಾಡಿ, ತುಂಬ ದೊಡ್ಡದಾಗಿ ಏನೇನೋ ಹೈಟೆಕ್ಕಾಗಿ ಮಾಡೋಕ್ಕೋಗಿ, ಏನೇನೋ ಮಾಡೋಕ್ಕೋಗಿ ಲಕ್ಷಾಂತರ ರೂಪಾಯಿನ ತಲೆ ಮೇಲೆ ಎಳ್ಕೊಳೋದ್ಕಿಂತ ಚೀಪ್ ಆ್ಯಂಡ್ ಬೆಸ್ಟಾಗಿ ಒಂದು ಒಂದು ಐವತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿ, ಐವತ್ತು ಸಾವಿರ ಒಳಗಡೆನೂ ಆಗುತ್ತೆ ಆಯಿತಾ. ಇನ್ವೆಸ್ಟ್ ಮಾಡಿ ಶೆಡ್ ಮಾಡಿದರೆ ತುಂಬ ಒಳ್ಳೆಯದು ಅಂತ. ಓಕೆ, ನಮ್ಮ ಶೆಡ್ ಬಂದುಬಿಟ್ಟು ಐವತ್ತಡಿ ಉದ್ದ ಇದೆ, ಹನ್ನೆರಡು ಅಡಿ ಅಗಲ ಇದೆ. ನೋಡಿ, ನಾವು ಹೇಗೆ ಮಾಡಿದೀವಪ್ಪ ಅಂತಂದರೆ, ಇಲ್ಲಿ ನೋಡಿ, ಇದು ನಮ್ಮ ಮನೆ ಕಾಂಪೌಂಡ್ ಇದು ಸ್ನೇಹಿತರೆ, ಇದು ನಮ್ಮನೆ ಕಾಂಪೌಂಡ್ ಸರಿಯಾ. ನಮ್ಮನೆ ಕಾಂಪೌಂಡು ಇಲ್ಲಿಂದ ಅಷ್ಟು ಉದ್ದನೂ ಇದೆ, ಐವತ್ತಡಿನೂ ಇದೆ ಕಾಂಪೌಂಡ್ ಉದ್ದಕ್ಕಿದೆ ಆಯಿತಾ. ನಾವು ಅದಕ್ಕೊಂದು ಐಡಿಯಾ ಏನು ಮಾಡಿದ್ವು ಅಂತಂದರೆ, ನೋಡಿ ಈ ಕಡೆ ಆಯಿತಾ ಒಂದಿಷ್ಟು ಒಂದು ನೂರು ಇಟ್ಟಿಗೆ ತಂದುಬಿಟ್ಟು ಇಷ್ಟು ಉದ್ದು ಗೋಡೆ ಎತ್ಬಿಟ್ಟು ಇಲ್ಲಿ ಒಂದು ಶೀಟ್ ಹೊಡ್ಕೊಂಡು, ಸರಿನಾ, ನಮ್ಮ ಕಾಂಪೌಂಡಿಗೆನ ಇದನ್ನ ಜಾಯಿಂಟ್ ಮಾಡ್ಕೊಂಡು, ಇದನ್ನ ಜಾಯಿಂಟ್ ಮಾಡ್ಕೊಂಡ್ಬಿಟ್ಟು ಸಿಮೆಂಟ್ ಕಂಬ ಸರಿನಾ, ಒಂದು ನಾಲ್ಕು ನಾಲ್ಕು ಎಂಟು ಸಿಮೆಂಟ್ ಕಂಬ ತಂದ್ಕೊಂಡ್ಬಿಟ್ಟು, ಎಂಟು ಸಿಮೆಂಟ್ ಕಂಬ ತಂದು ನಾವು ಎಂಟು ಸಿಮೆಂಟ್ ಕಂಬ ತಂದ್ಬಿಟ್ಟು ಏನು ಮಾಡಿದ್ದು ನೋಡಿ, ಇಲ್ಲಿ ಒಂದು ಎರಡಡಿ ಇಟ್ಟಿಗೆ ಕಟ್ಕೊಂಡು ಉದ್ದಕ್ಕೆ ನೋಡಿ, ನೀವು ನೋಡ್ತಿರ್ಬೋದು, ಎರಡಡಿ ಉದ್ದಕ್ಕೆ ನಾವು ಇಟ್ಟಿಗೆ ಕಟ್ಕೊಂಡಿದ್ವಿ. ಇಟ್ಟಿಗೆ ಕಟ್ಕೊಂಡ್ಬಿಟ್ಟು ಅದಕ್ಕೆ ನಾವು ಇನ್ನೂ ಚೀಪಾಗಿ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಆಯಿತಾ, ಮೆಸ್ ತಂದು ಒಂದು ರೋಲು ನಾ ಐದು ಸಾವಿರ ಚಿಲ್ಲರೆ ನಾವು ಕೊಟ್ಟು ಒಂದು ರೋಲ್ ಮೆಸ್ ತಂದುಬಿಟ್ಟು ಆ ಮೆಸ್ಸನ್ನು ಇಟ್ಬಿಟ್ಟು ಮೇಲ್ಗಡೆ ಒಂದು ಕಾಂಕ್ರೀಟ್ ಹಾಕೊಂಡು ಹೋಗ್ಬಿಟ್ಟು ಮುಂದಕ್ಕೆ. ಇದು ಓಪನ್ ಆಗಿ ಗಾಳಿನೂ ಆಡುತ್ತೆ, ನಮಗೆ ಗಾಳಿನೂ ಬರುತ್ತೆ. ಅದು ಹಿಂದ್ಗಡೆ ಏನು ಮಾಡಿದ್ದು, ಮೆಸ್ ಕಟ್ಟಿ ಪ್ಲಾಸ್ಟಿಕ್ ಕಟ್ಟಿರೋದ್ರಿಂದ ನೀರು ಮಳೆ ಬಂದರೂ ಕೂಡ ನೀರು ಹೊಡಿಯಲ್ಲ ಸರಿಯಾ. ಈ ಥರ ಎಂಟು ಕಂಬ ಹಾಕಿ ಮೇಲ್ಗಡೆ ಶೀಟ್ ಹಾಕಿದೀವಿ, ನೀವು ನೋಡ್ಬೋದು ಮೇಲ್ಗಡೆ ಶೀಟ್ ಹಾಕಿದ್ದೀವಿ. ಶೀಟು ಎಲೆಕ್ಟ್ರಿಸಿಟಿ ಆಯಿತಾ, ಎರಡು ಫ್ಯಾನ್ ಹಾಕ್ಬಿಟ್ಟು ಶೀಟ್ ಹಾಕಿ ಎಲೆಕ್ಟ್ರಿಸಿಟಿನೂ ಮಾಡಿದ್ದೀವಿ. ಅಲ್ಲೊಂದು ಶೆಲ್ಫ್ ಮಾಡಿದ್ದೀವಿ ನೋಡ್ಬೋದು, ಹಾಲಿಂದು ಮಿಷಿನ್ ಇಡೋಕ್ಕೆ ಒಂದು ಶೆಲ್ಫ್ ಮಾಡಿದ್ದೀವಿ ಅಲ್ಲಿ. ಯಾಕೆಂತಂದರೆ ಇಲ್ಲಿ ಎಳ್ಕೊಂಡು ಹೋಗೋಕ್ಕೆ ಎಲ್ಲ ಅಷ್ಟು ಸ್ಪೇಸ್ ಇಲ್ಲ ಅನ್ನೋದಕ್ಕೋಸ್ಕರವಾಗಿ ಅಲ್ಲೊಂದು ಶೆಲ್ಫ್ ಮಾಡಿದ್ದೀವಿ.
ಇಲ್ಲಿ ನೋಡಿ, ನಮ್ಮ ಮನೆಯಲ್ಲಿ ಈಗ ಮೂರು ಹಸು ಇದೆ, ಮೂರು ಹಸು ಇದೆ, ಎರಡು ಕರು ಇದೆ. ಹಾಗಾಗಿ ನಾವೇನು ಮಾಡ್ತೀವಿ ಅಂತಂದರೆ ಬೆಳಿಗ್ಗೆ ಟೈಮಲ್ಲಿ ಇಲ್ಲಿ ಕಟ್ಟಿರ್ತೀವಿ, ಆಯಿತಾ? ಇಲ್ಲಿ ಇರ್ತವೆ ಬೆಳಿಗ್ಗೆ ಟೈಮಲ್ಲಿ ನಾವು ಹಾಲು ಕರಿಬೇಕಾದ್ರೆ ಎಲ್ಲ ಇರ್ತವೆ. ನೀವು ನೋಡಿರ್ಬೋದು, ಇದು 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 ಮೇವಾಕೋ ದೋಣಿ. ಹಾಲು ಕರಿಯತ್ತಿಗೆ ನಮ್ಮ ಹಸುಗಳು ಇಲ್ಲಿ ಇರ್ತವೆ ಬೆಳಗ್ಗೆ ಟೈಮಲ್ಲಿ. ಬೆಳಗ್ಗೆ ನಾವೇನು ಮಾಡ್ತೀವಿ ಅಂತಂದರೆ ಹಸುಗಳ್ನ ಮೂರನ್ನು ನೀಟಾಗಿ ಸ್ನಾನ ಮಾಡಿಸಿ, ಆಯಿತಾ, ನಮ್ಮ ಹಸುಗಳ್ನ ಈ ಕಡೆ ಕಟ್ತೀವಿ, ಆಯಿತಾ? ಈ ಕಡೆ ಕಟ್ಟಿ ಇದೆಲ್ಲ ಒಣಗುತ್ತಲ್ವ, ಸಾಯಂಕಾಲ ಮತ್ತೆ ಹಾಲು ಕರಿಯೋ ಟೈಮಲ್ಲಿ ನಾವು ಇಲ್ಲಿ ಬಿಗಿತೀವಿ. ನಮ್ಮ ಮೂರು ಹಸುನು ಇಲ್ಲಿರ್ತವೆ. ಇಲ್ಲಿ ನೋಡಿ ನಾವು ಇಷ್ಟು ಓಪನ್ ಬಿಟ್ಕೊಂಡಿದ್ದೀವಿ, ಯಾಕೆಂತಂದ್ರೆ ಇಲ್ಲಿ ಗೇಟ್ ಇದೆ ನಮ್ಮದು, ಮನೆ ಒಳಗಡೆ ಮನೆ ಒಳಗಡೆಯಿಂದ ಬರೋಕ್ಕೆ ಇಲ್ಲಿ ಗೇಟ್ ಇದೆ. ಹಂಗಾಗಿ ನಾವಿಲ್ಲಿ ದೋಣಿ ಮಾಡಿಲ್ಲ, ಇಷ್ಟು ದೋಣಿನ ನಾವು ಓಪನ್ ಬಿಟ್ಕೊಂಡಿದ್ದೀವಿ. ಇಷ್ಟು ಓಪನ್ ಇರುತ್ತೆ ನಮಗೆ ಓಡಾಡೋಕ್ಕೆ ಎಲ್ಲ. ಇದು ನೀನು ಈಗ ಮಾಡ್ತಾ ಇದೀವಿ, ಇದು ಶೆಡ್ ನೋಡಿ, ಇದೆಲ್ಲ ಕಟ್ಟಿದೀವಿ, ಇದನ್ನ ದೋಣಿ ಕಟ್ಟಿದೀವಿ. ಮಾಡ್ಬೇಕು ಇದನ್ನ, ಇದು ಗಿಲವೆಲ್ಲ ಆಗಬೇಕು. ನಿನ್ನ ಎಲ್ಲಾದ್ರೂ ಇನ್ನೊಂದು ಮೂರು ಹಸು ತಂದ್ರೆ ಈ ಕಡೆ ಒಂದು ಇನ್ನೊಂದು ಹಸು ಹಾಕ್ಬಿಟ್ಟು ಈ ಕಡೆಗೆ ಇನ್ನೊಂದು ಎರಡು ಹಾಕ್ಬೋದು ಕರು, ಅಲ್ಲಿಗೆ ಒಂದು ಏಳೆಂಟು ಹಸು ಆರಾಮಾಗಿ ಈ ಶೆಡ್ಡಲ್ಲಿ ನಿಲ್ತವೆ. ತುಂಬ ಈಸಿಯಾಗಿ ನಾವು ಮಾಡ್ಕೊಂಡಿದ್ದೀವಿ, ಯಾವುದೇ ಥರದ ಅತಿಯಾದ ವೆಚ್ಚ ಮಾಡದೆ ತುಂಬ ಈಸಿಯಾಗಿ ಮಾಡ್ಕೊಂಡಿದ್ದೀವಿ. ನೀವು ನೋಡ್ತಿರ್ಬೋದು, ಇಲ್ಲೂ ಅಷ್ಟೇನೆ ನೋಡಿ, ನಾವಿಲ್ಲಿ ಮ್ಯಾಟೆಲ್ಲ ಹಾಕಿದ್ದೀವಿ ಅಂತಂದ್ರು ನೋಡಿ, ಇಲ್ಲಿ ಆರಾಮಾಗಿ ನಾಲ್ಕು ಹಸು ಬಿಗಿಬೋದು ನೋಡಿ, ನಾಲ್ಕರಿಂದ ಐದು ಹಸುನೇ ಬಿಗಿಬೋದು. ನಾವು ನಾಲ್ಕು ಬಿಗಿತೀವಿ, ಒಂದು ಎರಡು ಮೂರು ನಾಲ್ಕು ಐದು ಇದೆ, ನಾವು ನಾಲ್ಕು ಬಿಗಿತೀವಿ. ಆರಾಮಾಗಿ ಇಲ್ಲಿ ಒಂದು ಐದು ಹಸು ಬಿಕ್ಕೋಬೋದು, ಆ ಕಡೆಗೆ ಇನ್ನೂ ಒಂದು ಮೂರು ಬಿಗಿಬೋದು, ಒಂದು ಎಂಟು ಎಂಟು ಒಂಬತ್ತು ಹಸುನ ನಾವು ಆರಾಮಾಗಿ ಬಿಕ್ಕೋಬೋದು. ಆಮೇಲೆ ನಾವು ನೋಡಿ ನೀರನ್ನ ಹೆಂಗ್ ಹೋಗಂಗ್ ಮಾಡಿದೀವಿ ಅಂತಂದ್ರೆ, ಇದು ನಮ್ದು ತೋಟ ಇದೆ, ಇಲ್ಲಿ ಸ್ವಲ್ಪ ಅಡಿಕೆ ಹಾಕಿದೀವಿ, ಇಲ್ಲಿ ತೋಟ ಇದೆ. ಇಲ್ಲಿ ನಾವು ಏನೇ ತೊಳೆದಿದ್ ನೀರು ಸೀದಾ ಇಲ್ಲಿ ಹೋಗುತ್ತೆ, ಪೈಪಲ್ಲಿ ಸೀದಾ ಅಡಿಕೆ ಗಿಡದೊಳಗೆ ಹೋಗುತ್ತೆ. ನಾವೇನು ಸಗಣಿ ಒಂದು ಎತ್ಕೊಂಡು ನೀರನ್ನ ಬಿಟ್ಬಿಡ್ತೀವಿ ಅದ್ರ ಕಡೆ. ಮತ್ತೆ ಏನ್ ಗೊತ್ತಾ ಸ್ನೇಹಿತರೆ, ನಾನು ಒಂದು ಬೆನಿಫಿಟ್ ಹೇಳ್ಬಿಡ್ತೀನಿ ನಾನು ನಿಮಗೆ. ನಿಮ್ಗೆ ಈ ಥರ ಮಾಡ್ಕೊಳೋದ್ರಿಂದ ಕಮ್ಮಿ ಬಜೆಟಲ್ಲಿ ಶೆಡ್ ಆಗುತ್ತೆ. ಒಂದು, ನಾಳೆ ದಿನ ನಿಮಗೆ ಅನ್ ಅಕಸ್ಮಾತ್ ಮಾಡೋಕ್ಕಾಗಲಿಲ್ಲ ಆಯಿತಾ, ಯಾಕೆ ಅಂತಂದರೆ ಹಸು ಫಾರ್ಮ್ ಮಾಡಿದವರೆಲ್ಲ ಉದ್ಧಾರ ಆಗಿದ್ದಾರೆ, ಹಸು ಫಾರ್ಮ್ ಮಾಡಿದವರೆಲ್ಲ ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ದಾರೆ, ಲಾಸೇ ಆಗಿಲ್ಲ ಆ ಥರ ಇಲ್ಲ. ನಾನು I swear ಹೇಳ್ತಾ ಇದ್ದೀನಿ, ತುಂಬ ಜನ ಲಾಸ್ ಆಗಿದ್ದಾರೆ. ಯಾಕೆ ಅಂತಂದರೆ ಒಂದೇ ಒಂದು ಕಾರಣ, ಹೈಟೆಕ್ ಆಗಿ ಮಾಡೋಕೆ ಹೋಗ್ತಾರೆ. ದಯವಿಟ್ಟು ಫಸ್ಟಿಗೆ ಹೈಟೆಕ್ ಆಗಿ ನೀವು ಕೈ ಹಾಕಕ್ಕೆ ಹೋಗ್ಬೇಡಿ. ಕಾರಣ ನಾನು ಯಾಕೆ ಅಂತ ಹೇಳ್ತೀನಿ ನೋಡಿ, ಇದು ಒಂದು ಕಮಿಟ್ಮೆಂಟು. ನೀವು ಹಸು ಜೊತೆ ಒಂದು ಸಿಕ್ಸ್ ಮಂತು ನೀವು ಸೂಪರ್ ಡೂಪರ್ ಆಗಿದ್ರಿ ಅಂದರೆ ಆಮೇಲೆ ನಿಮಗೆ ಇರೋಕ್ಕೆ ತಾನಾಗೆ ಗೊತ್ತಾಗ್ಬಿಡುತ್ತೆ. ಆ ಸಿಕ್ಸ್ ಮಂತ್ ಇದೆಯಲ್ಲ, ಹಸು ಫಾರ್ಮ್ ಮಾಡಿ ಸಿಕ್ಸ್ ಮಂತ್ ಕಳೆಯೋದಿದೆಯಲ್ಲ, ನಿಜವಾಗ್ಲೂ ಕೂಡ ನಿಮಗೆ ಜುಬುಕ್ಸೆ ಬಂದ್ಬಿಡುತ್ತೆ. ಬೆಳಗ್ಗೆ ಏಳಬೇಕು, ಹಾಲು ಕರಿಬೇಕು, ಟೈಮಿಗೆ ಸರಿಯಾಗಿ ಡೈರಿಗೆ ಹಾಕಬೇಕು. ಒಂದು ಸ್ವಲ್ಪ ಲೇಟ್ ಆದರೆ ಡೈರಿಯವರು ಹೋಗಿರ್ತಾರೆ, ಡೈರಿಲಿ ಹಾಲಿನ ವ್ಯಾನ್ ಹೋಗಿರುತ್ತೆ, ಹಾಲು ತಂದು ಚೆಲ್ಲಬೇಕು, ಆ ಟೈಮ್ ಸೆಟ್ ಮಾಡ್ಕೋಬೇಕು, ಹಸುಗೆ ಮೇವು ಸೆಟ್ ಮಾಡ್ಕೋಬೇಕು, ಮೇವು ಬೆಳ್ಕೋಬೇಕು, ಹಸುಗೆ ಏನು ಕಾಯಿಲೆಗಳು ಬರ್ತವೆ ಅದನ್ನೆಲ್ಲ ನೋಡ್ಕೊ. ಅಂದರೆ ಈ ಸಿಕ್ಸ್ ಮಂತ್ ಇದೆಯಲ್ಲ, ಇದು ನಿಮಗೆ ಜುಬುಕ್ಸೆ ಮಾಡ್ಬಿಡುತ್ತೆ ಆಯಿತಾ. ಜೀವನದಲ್ಲಿ ಅಪ್ಪ ಬೇಡವೇ ಬೇಡಪ್ಪ, ಹಸುವಿನ ಸವಾಸನೆ ಬೇಡ ಅನ್ಸುತ್ತೆ. ಅದಾದ ನಂತರ ಸಿಕ್ಸ್ ಮಂತ್ ಆದ ನಂತರ ನಿಮಗೆ ಒಂದೊಂದೇ ಒಂದೊಂದೇ ಗೊತ್ತಾಗುತ್ತೆ. ನಾವು ನೋಡಿ ಅದಕ್ಕೆ ಸಿಂಪಲ್ಲಾಗಿ ಶೆಡ್ ಮಾಡಿ ಒಂದೆರಡು ಹಸು ತಂದ್ಕೊಂಡು ಈಗ ನಮಗೆ ಒಂದೊಂದೇ ಒಂದೊಂದೇ ಗೊತ್ತಾಗ್ತಾ ಇದೆ. ನಮ್ಮ ಶೆಡ್ಡನ್ನ ತುಂಬ ಜನ ನೀವು ಕೇಳಿದ್ರಿ, ಅದಕ್ಕೆ ನಾನು ಒಂದು ಚೂರು ಎಕ್ಸ್ಪ್ಲೇನು ಮಾಡಿದೆ, ಸಿಂಪಲಾಗಿ ಶೆಡ್ ಮಾಡ್ಕೊಳ್ಳಿ ಅಂತ. ನಮ್ಮ ನೋಡಿ ಈಗ ಮೂರು ಹಸು ಇದೆ. ಈಗ ನಮಗೊಂದು ಒಂದು ಒಂದು ಹಿಡಿತ ಸಿಕ್ಕಿದೆ ನಮಗೆ, ಆಯಿತಾ? ನಮಗೆ ಒಂದು ಹಿಡಿತ ಸಿಕ್ಕಿದೆ. ಹಸುಗಳನ್ನ ನಾವು ಹೇಗೆ ಪಳಗಿಸ್ಬೇಕು ಏನು ಅನ್ನೋದೆಲ್ಲ ನಮಗೆ ಒಂದು ಗೊತ್ತಾಗ್ತಾ ಇದೆ ಇವಾಗ, ಆಯಿತಾ? ಅದಕ್ಕೆ ನಾನು ಹೇಳೋದು ಯಾವಾಗಲೂ ಅಷ್ಟೇ, ತುಂಬ ಎಕ್ಸ್ಪೆನ್ಸಿವ್ನ ಮಾಡಿ ಹಸು ಫಾರ್ಮ್ ಮಾಡೋಕೆ ಹೋಗ್ಬೇಡಿ. ಚೀಪ್ ಆ್ಯಂಡ್ ಬೆಸ್ಟಾಗಿ ಶೆಡ್ ಮಾಡಿ ಮಾಡಿ ಒಳ್ಳೇದಾಗುತ್ತೆ. ಅವಾಗ ಏನು ಗೊತ್ತಾ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ಲಾಭಕ್ಕಿಂತ ಲಾಸ ಆದಾಗ ತಡ್ಕೊಳೋ ಶಕ್ತಿ ಇದ್ದರೆ ಮಾತ್ರ ಈ ಬಿಸ್ನೆಸ್ಗಳಿಗೆ, ಈ ಹಸು ಫಾರ್ಮ್ಗೆ ಕೈ ಹಾಕಬೇಕು. ಯಾಕೆ ಅಂತಂದರೆ ತುಂಬ ಇನ್ವೆಸ್ಟ್ ಮಾಡಿ ಆಮೇಲೆ ಆಗಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನೋಡಿ ನಾವೀಗ ಚೀಪ್ ಆ್ಯಂಡ್ ಬೆಸ್ಟಾಗಿ ನಾವು ಶೆಡ್ ಮಾಡ್ಕೊಂಡಿರೋದ್ರಿಂದ ನಮಗೆ ರಿಸ್ಕೇ ಇಲ್ಲ, ಆಯಿತಾ? ನಮ್ಮ ಹಸುಗಳು ಹಾಲು ಕೊಡ್ತವೆ, ಮೇವನ್ನ ಒಂದು ರೆಡಿ ಮಾಡಿ ಇಟ್ಕೊಂಡಿದೀವಿ, ಹೆಂಗೋ ಒಂದು ಸೂಪರಾಗಿ ನಮಗೊಂದು ಮೇಂಟೆನೆನ್ಸ್ ಕರೆಕ್ಟಾಗಿ ಆಗ್ತಾ ಇದೆ. ಅದೇ ನಾವು ಮೊದಲೇನೆ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಇನ್ವೆಸ್ಟ್ ಮಾಡಿದರೆ ಯೋಚನೆ ಮಾಡಿ ಎಷ್ಟು ಅದು ಅದನ್ನು ಮತ್ತೆ ರೆಕವರ್ ಮಾಡ್ಕೊಳಕ್ಕೆ ನಿಮ್ಗೆ ಎಷ್ಟು ಕಷ್ಟ ಆಗುತ್ತೆ. ಅದಕ್ಕೆ ನಾನು ಹೇಳೋದು, ಹಸು ಫಾರ್ಮ್ ಮಾಡೋರು ಚಿಕ್ಕದಾಗಿ ಚೊಕ್ಕದಾಗಿ ಶೆಡ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿ, ಒಂದು ಎರಡು ಹಸುವಿಂದ ಸ್ಟಾರ್ಟ್ ಮಾಡಿ, ಅದರಲ್ಲಿ ಸ್ವಲ್ಪ ಲರ್ನ್ ಮಾಡಿ. ಒಂದು ಸಿಕ್ಸ್ ಮಂತ್ ತುಂಬ ಕಷ್ಟ ಆಗುತ್ತೆ. ಆ ಸಿಕ್ಸ್ ಮಂತ್ ಕಳೆದ್ಮೇಲೆ ನಿಮ್ಗೆ ತುಂಬ ಈಸಿ ಆಗುತ್ತೆ. ನಮ್ಮ ಶೆಡ್ಡು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವು ನೋಡಿದ್ದೀರಾ ನಮ್ಮ ಶೆಡ್ಡು ಹೇಗಿದೆ ಅನ್ನೋದನ್ನು ನಿಮಗೆ ತೋರಿಸಿದ್ದೀನಿ. ಇದೇ ನಮ್ಮ ಶೆಡ್ಡು, ಆಯಿತಾ? ಆರಾಮಾಗಿ ನಮ್ಮ ಶೆಡ್ಡನ್ನು ತೋರಿಸಿದ್ವಿ ನೋಡಿ, ಇದೇ ನಮ್ಮ ಶೆಡ್ಡು. ನೀವು ನಿಮ್ಗೆ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ. ನೋಡಿ ಶೆಡ್ಡು ನೋಡಿ, ಈ ಥರ ನಾವು ಏನು ಗೊತ್ತಾ ಡ್ರೈ ಮಾಡಬೇಕು ಹಸುನ. ನಾವು ಸಾಯಂಕಾಲ ಬಿ ಹಾಲು ಕರಿಯತ್ತಿಗೆ ಈ ಥರ ಡ್ರೈ ಮಾಡಿ ನಾವು ತಗೊಂಬಂದು ಬಿಗಿದ್ಬಿಟ್ಟು ಹಾಲು ಕರೆದ್ಬಿಟ್ರೆ ಇದೆಯಲ್ಲ, ಸೂಪರಾಗಿ ಹಾಲು ಕರ್ಕೋಬೋದು. ಇಲ್ಲಾಂದರೆ ನೊಣ ಸೊಳ್ಳೆ ಕಾಟ ಕ್ಲೀನಾಗಿರುತ್ತೆ. ಈಗ ಆ ಕಡೆಯಿಂದ ಈ ಕಡೆ ಕಟ್ಬಿಟ್ಟು ಸಾಯಂಕಾಲ ಅದನ್ನ ಆ ಕಡೆ ಕ್ಲೀನ್ ಮಾಡಿಬಿಟ್ರೆ ಇಲ್ಲಿ ರಾತ್ರಿ ಎಲ್ಲವೂ ಏನಾದರೂ ಸಗಣಿ ಹಾಕಿರ್ತೇವೆ, ಉಚ್ಚ ಮಾಡಿರ್ತೇವೆ, ಬೆಳಿಗ್ಗೆ ಸ್ನಾನ ಮಾಡ್ಕೊಂಡ್ ಮಾಡಿಸ್ಬಿಟ್ಟು ಹಾಲು ಕರ್ದ್ಬಿಟ್ಟು ಈ ಕಡೆ ಬಿಗಿದ್ಬಿಟ್ರೆ ಮುಗ್ದೋಗುತ್ತೆ. ನಮ್ಮ ಶೆಡ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.